ಇವತ್ತು ಮದ್ದೂರಿನಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆ ಇದೆ. ಆ ವಿಸರ್ಜನೆ ಇರುವಂತ ನಿಟ್ಟಿನಲ್ಲಿ ಇಡೀ ಮದ್ದೂರು ಇದೆಯಲ್ಲ, ಇಡೀ ಮದ್ದೂರು ಏಳು ಸುತ್ತಿನ ಕೋಟೆ ಅಂತಾಗಿದೆ. ಯಾವುದರ ಏಳು ಸುತ್ತು ಕೋಟೆ ಅಂತಂದ್ರೆ ಪೊಲೀಸರು ಎಲ್ಲಾ ಕಡೆಗಳಲ್ಲೂ, ಎಲ್ಲಾ ಗಲ್ಲಿಗಳಲ್ಲೂ, ಪ್ರತಿ ಏರಿಯಾದಲ್ಲೂ ಕೂಡ ಪೊಲೀಸರು, ಅದರಲ್ಲೂ ಕೂಡ ಕೆಲವೊಂದು ಸೂಕ್ಷ್ಮ ಪ್ರದೇಶಗಳು ಅಂತ ಏನು ಗುರುತು ಮಾಡಿದ್ದಾರೆ, ಆ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸಾಮೂಹಿಕ ಗಣೇಶ ವಿಸರ್ಜನೆ ಇರುವಂತಹ ನಿಟ್ಟಿನಲ್ಲಿ ಬಿಗಿ ಭದ್ರತೆಯನ್ನ ಕೂಡ ಕೈಗೊಂಡಿದ್ದಾರೆ ಪೊಲೀಸರು. ಈ ಭದ್ರತೆಗೆ 5 ಮಂದಿ ಎಸ್ಪಿ, 4 ಮಂದಿ ಎಎಸ್ಪಿ ನೇತೃತ್ವದಲ್ಲಿ ಭದ್ರತೆಯನ್ನ ನೀಡಲಾಗಿದೆ. mandya, ಮೈಸೂರು, ಬೆಂಗಳೂರು, ರಾಮನಗರ, ಚಾಮರಾಜನಗರ, ಹಾಸನದಿಂದಲೂ ಕೂಡ ಪೊಲೀಸರು ನಿಯೋಜನೆ ಆಗಿದ್ದಾರೆ. ಹೆಚ್ಚುವರಿ ಪೊಲೀಸರ ನಿಯೋಜನೆ ಬೇರೆ ಭಾಗದಿಂದಲೂ ಕೂಡ ನಿನ್ನೆ ಹೇಳ್ತಾ ಇದ್ರು, ಇನ್ನಷ್ಟು ಪೊಲೀಸರ ನಿಯೋಜನೆ ಆಗುವಂತಹ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ನಿನ್ನೆ ಹೇಳಲಾಗ್ತಾ ಇತ್ತು. ಆ ನಿಟ್ಟಿನಲ್ಲಿ ನಿನ್ನೆಯಿಂದಲೂ ಕೂಡ ಹೆಚ್ಚುವರಿ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ಅಷ್ಟೇ ಅಲ್ಲ, KSRP, DAR, rapid action force ಎಲ್ಲಾ ರೀತಿಯಲ್ಲೂ ಕೂಡ ಈಗ ಅಲ್ಲಿ ಭದ್ರತೆಯನ್ನ ವಹಿಸಲಾಗಿರೋದು. 2000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆಯನ್ನ ಇವತ್ತಿಗೆ ಮಾಡಿರೋದು. ಮದ್ದೂರು, ಮಳವಳ್ಳಿ, mandya ದಲ್ಲಿ ಮದ್ಯ ಮಾರಾಟ ಕೂಡ ನಿರ್ಬಂಧವನ್ನ ಹೇರಲಾಗಿದೆ. ಮದ್ಯ ಮಾರಾಟ ಕೂಡ ಇರೋದಿಲ್ಲ. ಸಾಮೂಹಿಕ ಗಣೇಶ ವಿಸರ್ಜನೆ ಇರುವಂತಹ ಹಿನ್ನೆಲೆಯಲ್ಲಿ ಅಹಿತಕರ ಘಟನೆಗಳು ಯಾವುದೂ ಕೂಡ ನಡಿಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಎಲ್ಲಾ ರೀತಿಯ ಭದ್ರತೆ. ಸುಮಾರು 2000 ಜನ ಪೊಲೀಸರು ಆಗಮಿಸಿರೋದು ಮದ್ದೂರಿಗೆ. ಬೇರೆ ಬೇರೆ ಕಡೆಗಳಿಂದಲೂ ಕೂಡ, ಬೇರೆ ಜಿಲ್ಲೆಗಳಿಂದಲೂ ಕೂಡ ಆಗಮಿಸಿದ್ದಾರೆ. ಬೆಂಗಳೂರಿನಿಂದಲೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸುಮಾರು 2000 ಜನ ಪೊಲೀಸರು ಈಗ ನಿಯೋಜನೆ ಆಗಿರೋದು. ಇವತ್ತು ಮದ್ದೂರಿನಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆ ಇದೆ. ಆ ವಿಸರ್ಜನೆ ಇರುವಂತ ನಿಟ್ಟಿನಲ್ಲಿ ಇಡೀ ಮದ್ದೂರು ಇದೆಯಲ್ಲ, ಇಡೀ ಮದ್ದೂರು ಏಳು ಸುತ್ತಿನ ಕೋಟೆ ಅಂತಾಗಿದೆ. ಯಾವುದರ ಏಳು ಸುತ್ತು ಕೋಟೆ ಅಂತಂದ್ರೆ ಪೊಲೀಸರು ಎಲ್ಲಾ ಕಡೆಗಳಲ್ಲೂ, ಎಲ್ಲಾ ಗಲ್ಲಿಗಳಲ್ಲೂ, ಪ್ರತಿ ಏರಿಯಾದಲ್ಲೂ ಕೂಡ ಪೊಲೀಸರು, ಅದರಲ್ಲೂ ಕೂಡ ಕೆಲವೊಂದು ಸೂಕ್ಷ್ಮ ಪ್ರದೇಶಗಳು ಅಂತ ಏನು ಗುರುತು ಮಾಡಿದ್ದಾರೆ, ಆ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸಾಮೂಹಿಕ ಗಣೇಶ ವಿಸರ್ಜನೆ ಇರುವಂತಹ ನಿಟ್ಟಿನಲ್ಲಿ ಬಿಗಿ ಭದ್ರತೆಯನ್ನ ಕೂಡ ಕೈಗೊಂಡಿದ್ದಾರೆ ಪೊಲೀಸರು. ಈ ಭದ್ರತೆಗೆ 5 ಮಂದಿ ಎಸ್ಪಿ, 4 ಮಂದಿ ಎಎಸ್ಪಿ ನೇತೃತ್ವದಲ್ಲಿ ಭದ್ರತೆಯನ್ನ ನೀಡಲಾಗಿದೆ. mandya, ಮೈಸೂರು, ಬೆಂಗಳೂರು, ರಾಮನಗರ, ಚಾಮರಾಜನಗರ, ಹಾಸನದಿಂದಲೂ ಕೂಡ ಪೊಲೀಸರು ನಿಯೋಜನೆ ಆಗಿದ್ದಾರೆ. ಹೆಚ್ಚುವರಿ ಪೊಲೀಸರ ನಿಯೋಜನೆ ಬೇರೆ ಭಾಗದಿಂದಲೂ ಕೂಡ ನಿನ್ನೆ ಹೇಳ್ತಾ ಇದ್ರು, ಇನ್ನಷ್ಟು ಪೊಲೀಸರ ನಿಯೋಜನೆ ಆಗುವಂತಹ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ನಿನ್ನೆ ಹೇಳಲಾಗ್ತಾ ಇತ್ತು. ಆ ನಿಟ್ಟಿನಲ್ಲಿ ನಿನ್ನೆಯಿಂದಲೂ ಕೂಡ ಹೆಚ್ಚುವರಿ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ಅಷ್ಟೇ ಅಲ್ಲ, KSRP, DAR, rapid action force ಎಲ್ಲಾ ರೀತಿಯಲ್ಲೂ ಕೂಡ ಈಗ ಅಲ್ಲಿ ಭದ್ರತೆಯನ್ನ ವಹಿಸಲಾಗಿರೋದು. 2000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆಯನ್ನ ಇವತ್ತಿಗೆ ಮಾಡಿರೋದು. ಮದ್ದೂರು, ಮಳವಳ್ಳಿ, mandya ದಲ್ಲಿ ಮದ್ಯ ಮಾರಾಟ ಕೂಡ ನಿರ್ಬಂಧವನ್ನ ಹೇರಲಾಗಿದೆ. ಮದ್ಯ ಮಾರಾಟ ಕೂಡ ಇರೋದಿಲ್ಲ.
ಸಾಮೂಹಿಕ ಗಣೇಶ ವಿಸರ್ಜನೆ ಇರುವಂತಹ ಹಿನ್ನೆಲೆಯಲ್ಲಿ ಅಹಿತಕರ ಘಟನೆಗಳು ಯಾವುದೂ ಕೂಡ ನಡಿಬಾರದು ಅನ್ನುವಂತ ನಿಟ್ಟಿನಲ್ಲಿ ಈಗ ಎಲ್ಲಾ ರೀತಿಯ ಭದ್ರತೆ. ಸುಮಾರು 2000 ಜನ ಪೊಲೀಸರು ಆಗಮಿಸಿರೋದು ಮದ್ದೂರಿಗೆ. ಬೇರೆ ಬೇರೆ ಕಡೆಗಳಿಂದಲೂ ಕೂಡ, ಬೇರೆ ಜಿಲ್ಲೆಗಳಿಂದಲೂ ಕೂಡ ಆಗಮಿಸಿದ್ದಾರೆ. ಬೆಂಗಳೂರಿನಿಂದಲೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸುಮಾರು 2000 ಜನ ಪೊಲೀಸರು ಈಗ ನಿಯೋಜನೆ ಆಗಿರೋದು. ಇವತ್ತು ಮದ್ದೂರಿನಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆ ಇದೆ. ಆ ವಿಸರ್ಜನೆ ಇರುವಂತ ನಿಟ್ಟಿನಲ್ಲಿ ಇಡೀ ಮದ್ದೂರು ಇದೆಯಲ್ಲ, ಇಡೀ ಮದ್ದೂರು ಏಳು ಸುತ್ತಿನ ಕೋಟೆ ಅಂತ ಆಗಿದೆ. ಯಾವುದರ ಏಳು ಸುತ್ತು ಕೋಟೆ ಅಂತ ಅಂದ್ರೆ ಪೊಲೀಸರು ಎಲ್ಲಾ ಕಡೆಗಳಲ್ಲೂ, ಎಲ್ಲಾ ಗಲ್ಲಿಗಳಲ್ಲೂ, ಪ್ರತಿ ಏರಿಯಾದಲ್ಲೂ ಕೂಡ ಪೊಲೀಸರು. ಅದರಲ್ಲೂ ಕೂಡ ಕೆಲವೊಂದು ಸೂಕ್ಷ್ಮ ಪ್ರದೇಶಗಳು ಅಂತ ಏನು ಗುರುತು ಮಾಡಿದ್ದಾರೆ, ಆ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸಾಮೂಹಿಕ ಗಣೇಶ ವಿಸರ್ಜನೆ ಇರುವಂತಹ ನಿಟ್ಟಿನಲ್ಲಿ ಬಿಗಿ ಭದ್ರತೆಯನ್ನ ಕೂಡ ಕೈಗೊಂಡಿದ್ದಾರೆ ಪೊಲೀಸರು. ಈ ಭದ್ರತೆಗೆ 5 ಮಂದಿ ಎಸ್ಪಿ, 4 ಮಂದಿ ಎಎಸ್ಪಿ ನೇತೃತ್ವದಲ್ಲಿ ಭದ್ರತೆಯನ್ನ ನೀಡಲಾಗಿದೆ. mandya, ಮೈಸೂರು, ಬೆಂಗಳೂರು, ರಾಮನಗರ, ಚಾಮರಾಜನಗರ, ಹಾಸನದಿಂದಲೂ ಕೂಡ ಪೊಲೀಸರು ನಿಯೋಜನೆ ಆಗಿದ್ದಾರೆ. ಹೆಚ್ಚುವರಿ ಪೊಲೀಸರ ನಿಯೋಜನೆ ಬೇರೆ ಭಾಗದಿಂದಲೂ ಕೂಡ ನಿನ್ನೆ ಹೇಳ್ತಾ ಇದ್ರು, ಇನ್ನಷ್ಟು ಪೊಲೀಸರ ನಿಯೋಜನೆ ಆಗುವಂತಹ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ನಿನ್ನೆ ಹೇಳಲಾಗ್ತಾ ಇತ್ತು. ಆ ನಿಟ್ಟಿನಲ್ಲಿ ನಿನ್ನೆಯಿಂದಲೂ ಕೂಡ ಹೆಚ್ಚುವರಿ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ಅಷ್ಟೇ ಅಲ್ಲ, KSRP, DAR, rapid action force ಎಲ್ಲಾ ರೀತಿಯಲ್ಲೂ ಕೂಡ ಈಗ ಅಲ್ಲಿ ಭದ್ರತೆಯನ್ನ ವಹಿಸಲಾಗಿರೋದು. 2000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆಯನ್ನ ಇವತ್ತಿಗೆ ಮಾಡಿರೋದು. ಮದ್ದೂರು, ಮಳವಳ್ಳಿ, mandya ದಲ್ಲಿ ಮದ್ಯ ಮಾರಾಟ ಕೂಡ ನಿರ್ಬಂಧವನ್ನ ಹೇರಲಾಗಿದೆ. ಮದ್ಯ ಮಾರಾಟ ಕೂಡ ಇರೋದಿಲ್ಲ. ಸಾಮೂಹಿಕ ಗಣೇಶ ವಿಸರ್ಜನೆ ಇರುವಂತಹ ಹಿನ್ನೆಲೆಯಲ್ಲಿ ಅಹಿತಕರ ಘಟನೆಗಳು ಯಾವುದೂ ಕೂಡ ನಡಿಬಾರದು ಅನ್ನುವಂತ ನಿಟ್ಟಿನಲ್ಲಿ ಈಗ ಎಲ್ಲಾ ರೀತಿಯ ಭದ್ರತೆ. ಸುಮಾರು 2000 ಜನ ಪೊಲೀಸರು ಆಗಮಿಸಿರೋದು ಮದ್ದೂರಿಗೆ. ಬೇರೆ ಬೇರೆ ಕಡೆಗಳಿಂದಲೂ ಕೂಡ, ಬೇರೆ ಜಿಲ್ಲೆಗಳಿಂದಲೂ ಕೂಡ ಆಗಮಿಸಿದ್ದಾರೆ. ಬೆಂಗಳೂರಿನಿಂದಲೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸುಮಾರು 2000 ಜನ ಪೊಲೀಸರು ಈಗ ನಿಯೋಜನೆ ಆಗಿರೋದು. ಇವತ್ತು ಮದ್ದೂರಿನಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆ ಇದೆ. ಆ ವಿಸರ್ಜನೆ ಇರುವಂತ ನಿಟ್ಟಿನಲ್ಲಿ ಇಡೀ ಮದ್ದೂರು ಇದೆಯಲ್ಲ, ಇಡೀ ಮದ್ದೂರು ಏಳು ಸುತ್ತಿನ ಕೋಟೆ ಅಂತ ಆಗಿದೆ. ಯಾವುದರ ಏಳು ಸುತ್ತು ಕೋಟೆ ಅಂತಂದ್ರೆ ಪೊಲೀಸರು ಎಲ್ಲಾ ಕಡೆಗಳಲ್ಲೂ, ಎಲ್ಲಾ ಗಲ್ಲಿಗಳಲ್ಲೂ, ಪ್ರತಿ ಏರಿಯಾದಲ್ಲೂ ಕೂಡ ಪೊಲೀಸರು. ಅದರಲ್ಲೂ ಕೂಡ ಕೆಲವೊಂದು ಸೂಕ್ಷ್ಮ ಪ್ರದೇಶಗಳು ಅಂತ ಏನು ಗುರುತು ಮಾಡಿದ್ದಾರೆ, ಆ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸಾಮೂಹಿಕ ಗಣೇಶ ವಿಸರ್ಜನೆ ಇರುವಂತಹ ನಿಟ್ಟಿನಲ್ಲಿ ಬಿಗಿ ಭದ್ರತೆಯನ್ನ ಕೂಡ ಕೈಗೊಂಡಿದ್ದಾರೆ ಪೊಲೀಸರು. ಈ ಭದ್ರತೆಗೆ 5 ಮಂದಿ ಎಸ್ಪಿ, 4 ಮಂದಿ ಎಎಸ್ಪಿ ನೇತೃತ್ವದಲ್ಲಿ ಭದ್ರತೆಯನ್ನ ನೀಡಲಾಗಿದೆ. mandya, ಮೈಸೂರು, ಬೆಂಗಳೂರು, ರಾಮನಗರ, ಚಾಮರಾಜನಗರ, ಹಾಸನದಿಂದಲೂ ಕೂಡ ಪೊಲೀಸರು ನಿಯೋಜನೆ ಆಗಿದ್ದಾರೆ. ಹೆಚ್ಚುವರಿ ಪೊಲೀಸರ ನಿಯೋಜನೆ ಬೇರೆ ಭಾಗದಿಂದಲೂ ಕೂಡ ನಿನ್ನೆ ಹೇಳ್ತಾ ಇದ್ರು, ಇನ್ನಷ್ಟು ಪೊಲೀಸರ ನಿಯೋಜನೆ ಆಗುವಂತಹ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ನಿನ್ನೆ ಹೇಳಲಾಗ್ತಾ ಇತ್ತು. ಆ ನಿಟ್ಟಿನಲ್ಲಿ ನಿನ್ನೆಯಿಂದಲೂ ಕೂಡ ಹೆಚ್ಚುವರಿ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ಅಷ್ಟೇ ಅಲ್ಲ, KSRP, DAR, rapid action force ಎಲ್ಲಾ ರೀತಿಯಲ್ಲೂ ಕೂಡ ಈಗ ಅಲ್ಲಿ ಭದ್ರತೆಯನ್ನ ವಹಿಸಲಾಗಿರೋದು. 2000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆಯನ್ನ ಇವತ್ತಿಗೆ ಮಾಡಿರೋದು. ಮದ್ದೂರು, ಮಳವಳ್ಳಿ, mandya ದಲ್ಲಿ ಮದ್ಯ ಮಾರಾಟ ಕೂಡ ನಿರ್ಬಂಧವನ್ನ ಹೇರಲಾಗಿದೆ. ಮದ್ಯ ಮಾರಾಟ ಕೂಡ ಇರೋದಿಲ್ಲ. ಸಾಮೂಹಿಕ ಗಣೇಶ ವಿಸರ್ಜನೆ ಇರುವಂತಹ ಹಿನ್ನೆಲೆಯಲ್ಲಿ ಅಹಿತಕರ ಘಟನೆಗಳು ಯಾವುದೂ ಕೂಡ ನಡಿಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಎಲ್ಲಾ ರೀತಿಯ ಭದ್ರತೆ. ಸುಮಾರು 2000 ಜನ ಪೊಲೀಸರು ಆಗಮಿಸಿರೋದು ಮದ್ದೂರಿಗೆ. ಬೇರೆ ಬೇರೆ ಕಡೆಗಳಿಂದಲೂ ಕೂಡ, ಬೇರೆ ಜಿಲ್ಲೆಗಳಿಂದಲೂ ಕೂಡ ಆಗಮಿಸಿದ್ದಾರೆ. ಬೆಂಗಳೂರಿನಿಂದಲೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸುಮಾರು 2000 ಜನ ಪೊಲೀಸರು ಈಗ ನಿಯೋಜನೆ ಆಗಿರೋದು. ಇವತ್ತು ಮದ್ದೂರಿನಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆ ಇದೆ. ಆ ವಿಸರ್ಜನೆ ಇರುವಂತ ನಿಟ್ಟಿನಲ್ಲಿ ಇಡೀ ಮದ್ದೂರು ಇದೆಯಲ್ಲ, ಇಡೀ ಮದ್ದೂರು ಏಳು ಸುತ್ತಿನ ಕೋಟೆ ಅಂತ ಆಗಿದೆ. ಯಾವುದರ ಏಳು ಸುತ್ತು ಕೋಟೆ ಅಂತಂದ್ರೆ ಪೊಲೀಸರು ಎಲ್ಲಾ ಕಡೆಗಳಲ್ಲೂ, ಎಲ್ಲಾ ಗಲ್ಲಿಗಳಲ್ಲೂ, ಪ್ರತಿ ಏರಿಯಾದಲ್ಲೂ ಕೂಡ ಪೊಲೀಸರು. ಅದರಲ್ಲೂ ಕೂಡ ಕೆಲವೊಂದು ಸೂಕ್ಷ್ಮ ಪ್ರದೇಶಗಳು ಅಂತ ಏನು ಗುರುತು ಮಾಡಿದ್ದಾರೆ, ಆ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸಾಮೂಹಿಕ ಗಣೇಶ ವಿಸರ್ಜನೆ ಇರುವಂತಹ ನಿಟ್ಟಿನಲ್ಲಿ ಬಿಗಿ ಭದ್ರತೆಯನ್ನ ಕೂಡ ಕೈಗೊಂಡಿದ್ದಾರೆ ಪೊಲೀಸರು. ಈ ಭದ್ರತೆಗೆ 5 ಮಂದಿ ಎಸ್ಪಿ, 4 ಮಂದಿ ಎಎಸ್ಪಿ ನೇತೃತ್ವದಲ್ಲಿ ಭದ್ರತೆಯನ್ನ ನೀಡಲಾಗಿದೆ. mandya, ಮೈಸೂರು, ಬೆಂಗಳೂರು, ರಾಮನಗರ, ಚಾಮರಾಜನಗರ, ಹಾಸನದಿಂದಲೂ ಕೂಡ ಪೊಲೀಸರು ನಿಯೋಜನೆ ಆಗಿದ್ದಾರೆ. ಹೆಚ್ಚುವರಿ ಪೊಲೀಸರ ನಿಯೋಜನೆ ಬೇರೆ ಭಾಗದಿಂದಲೂ ಕೂಡ ನಿನ್ನೆ ಹೇಳ್ತಾ ಇದ್ರು, ಇನ್ನಷ್ಟು ಪೊಲೀಸರ ನಿಯೋಜನೆ ಆಗುವಂತಹ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ನಿನ್ನೆ ಹೇಳಲಾಗ್ತಾ ಇತ್ತು. ಆ ನಿಟ್ಟಿನಲ್ಲಿ ನಿನ್ನೆಯಿಂದಲೂ ಕೂಡ ಹೆಚ್ಚುವರಿ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ಅಷ್ಟೇ ಅಲ್ಲ, KSRP, DAR, rapid action force ಎಲ್ಲಾ ರೀತಿಯಲ್ಲೂ ಕೂಡ ಈಗ ಅಲ್ಲಿ ಭದ್ರತೆಯನ್ನ ವಹಿಸಲಾಗಿರೋದು. 2000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆಯನ್ನ ಇವತ್ತಿಗೆ ಮಾಡಿರೋದು. ಮದ್ದೂರು, ಮಳವಳ್ಳಿ, mandya ದಲ್ಲಿ ಮದ್ಯ ಮಾರಾಟ ಕೂಡ ನಿರ್ಬಂಧವನ್ನ ಹೇರಲಾಗಿದೆ. ಮದ್ಯ ಮಾರಾಟ ಕೂಡ ಇರೋದಿಲ್ಲ. ಸಾಮೂಹಿಕ ಗಣೇಶ ವಿಸರ್ಜನೆ ಇರುವಂತಹ ಹಿನ್ನೆಲೆಯಲ್ಲಿ ಅಹಿತಕರ ಘಟನೆಗಳು ಯಾವುದೂ ಕೂಡ ನಡಿಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಎಲ್ಲಾ ರೀತಿಯ ಭದ್ರತೆ. ಸುಮಾರು 2000 ಜನ ಪೊಲೀಸರು ಆಗಮಿಸಿರೋದು ಮದ್ದೂರಿಗೆ. ಬೇರೆ ಬೇರೆ ಕಡೆಗಳಿಂದಲೂ ಕೂಡ, ಬೇರೆ ಜಿಲ್ಲೆಗಳಿಂದಲೂ ಕೂಡ ಆಗಮಿಸಿದ್ದಾರೆ. ಬೆಂಗಳೂರಿನಿಂದಲೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸುಮಾರು 2000 ಜನ ಪೊಲೀಸರು ಈಗ ನಿಯೋಜನೆ ಆಗಿರೋದು.